ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಸುಧಾ ತ್ರೀ, ಹದಿನಾರು ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ಮೂರು, ಹತ್ತು ಗಂಟೆ ಮೂವತ್ತು ನಿಮಿಷ, ರಾಮನಗರದಲ್ಲಿ ಜನನ, ಧನಿಷ್ಠಾ ನಕ್ಷತ್ರ, ನಾಲ್ಕನೇ ಪಾದ, Kumbha Rashi, ವೃಶ್ಚಿಕ ಲಗ್ನದಲ್ಲಿ ಜನನ. ಸುಧಾ ಅವರೇ, ಶುಕ್ಲ ಯೋಗದಲ್ಲಿ ಹುಟ್ಟಿದ್ದೀರ, ಒಳ್ಳೆ ಯೋಗ ನಿಮ್ದು. ಆ್ಯಕ್ಚುಲಿ ಒಳ್ಳೆ ಯೋಗ ಅಂದ್ರೆ ಏನು? ಗರಿ ಒಳ್ಳೆ ಯೋಗ. ಹೌದು, ಬನ್ನಿ. ಹಾಗಾದರೆ ಜಾತಕ ಏನು ಹೇಳುತ್ತೆ ನೋಡೋಣ. ಲಗ್ನೇಶನೇ ನೀಚಾಗ್ಬಿಟ್ಟಿದ್ದಾನೆ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ, twenty four to twenty nine ಆಗಲಿ, ಇದ್ದರೆ ಲಾಭ ಸಿಗಲ್ಲ. ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ, twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ, ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದು ಬಾಲ್ಯಾವಸ್ಥೆ ಆದರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಉಚ್ಚ ನೀಚ ಹಾಗೂ ರಾಹು ಕೇತುಗಳಿಗೆ ಇದು ಅನ್ವಯಿಸುವುದಿಲ್ಲ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು, ಐದು, ಒಂಬತ್ತು ತ್ರಿಕೋಣ ಆದರೆ, ಅದೇ ರೀತಿ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ತತೆ, ಕೆಟ್ಟದ್ದು ಮಾಡ್ತತೆ. ಹೌದು, is depend upon the ಮೂರನೇ ಭಾವದ ಸ್ವಾಮಿ. ಹಾಗಾದರೆ ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹಗಳ್ಯಾವ? ಒಂದನೇದೇ ಕುಜ, ಎರಡನೇದು ಬಂದು ಗುರು, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಚಂದ್ರ, ಐದನೇದು ಬಂದು ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಅತಿ ದೊಡ್ಡ ವಿರೋಧಿ, ಶುಕ್ರ ಅತಿ ದೊಡ್ಡ ವಿರೋಧಿ.
ಬನ್ನಿ, ಹಾಗಾದರೆ ಜಾತಕದಲ್ಲಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ಗ್ರಹಗಳ ಸ್ಥಿತಿ: ನೀಚ ರಾಹು, ನೀಚ ಕುಜ, ನೀಚ ಕೇತು, ಉಚ್ಚ ಸೂರ್ಯ, ಉಚ್ಚ ಶುಕ್ರ, ವಕ್ರೀಯ ಶುಕ್ರ. ನೋಡಿ, ಈ ಮಾರ್ಕ್ ಇದೆಯಲ್ಲ, ಕ್ವಶನ್ ಮಾರ್ಕು, ವಕ್ರಿಯ ಅಂತ ಕರಿತೇವೆ. ಇಲ್ಲಿ ಯಾರೂ ಅಸ್ತಂಗತ ಆಗಿಲ್ಲ. ಮೂರು ಜನ ನೀಚರಿದ್ದಾರೆ, ಎರಡು ಜನ ಉಚ್ಚರಿದ್ದಾರೆ. ಎರಡು ಗ್ರಹಗಳು ಉಚ್ಚ ಇದೆ, ಮೂರು ಗ್ರಹ ನೀಚಗಳಿವೆ. ಹಾಗಾಗಿ ನಿಮ್ಮ ಜೀವನ ಸಂಪೂರ್ಣ ಮಿಕ್ಸ್ ಮಿಕ್ಸ್ ಜೀವನ ನಿಮ್ಮದು. ಹೌದು, ಬನ್ನಿ, ಹಾಗಾದರೆ ನೀಚ ರಾಹು ಲಗ್ನದಲ್ಲಿ, ಅದೇ ಅದೇ ಒಂದನೇ ಭಾವದ ಸ್ವಾಮಿನೂ ನೀಚ. ಎಲ್ಲಿ? ಒಂಬತ್ತರಲ್ಲಿ, ಇದು ಒಂದರಲ್ಲಿ. ಇಲ್ಲ ರೀ, ಕೇಂದ್ರ ಕೆಡಬಾರ್ದು ರೀ, ಕೇಂದ್ರ ಕೆಡಬಾರ್ದು. ಜೀವನ ಅತಂತ್ರ ಸ್ಥಿತಿ ಬಂದ್ಬಿಡುತ್ತೆ. ಹೌದು, ಜೀವನ ಅತಂತ್ರ ಸ್ಥಿತಿಗೆ ಬರುತ್ತೆ. ಆಮೇಲೆ ಏರಾಪೇರಿ ಆಗುತ್ತೆ. ಕಂಟಿನ್ಯೂ ಆಗಿ ಕಾನ್ಸ್ಟೆನ್ಷನ್ ಆಗಿ ಇರೋದಿಲ್ಲ, ಕಾನ್ಸ್ಟೆಂಟ್ ಇರೋದಿಲ್ಲ ರೀ, ಕಾನ್ಸ್ಟೆಂಟ್ ಇರೋದಿಲ್ಲ ಜೀವನ. ನೋಡಿ, ಈ ಒಂದನೇ ಭಾವದ ಫಲವನ್ನು ನೀವು ಬಹಳ ಹಾಳು ಮಾಡ್ಕೊಂಡ್ರಿ. ಇರೋ ಸತ್ಯನೇ ಹೇಳ್ಬೇಕು ನಾನು. ಈಗ ನಿಮ್ಮನ್ನ ಖುಷಿ ಪಡ್ಸಕ್ಕಂತ ನಾನು ಜಾತಕ ಹೇಳ್ತಾ ಇಲ್ಲ. ಅಷ್ಟು ಅಷ್ಟು ಇದರಲ್ಲಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಇರುತ್ತೆ ನಿಮಗೆ. ನಾ ಹೇಳೋದ್ರಲ್ಲಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಇರುತ್ತೆ. ಅಷ್ಟು ವ್ಯಕ್ತಿತ್ವ ಹೇಳ್ಕೊಳ್ಳೋಂಗೆ ಬೆಳೆಯೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಒಳ್ಳೆ ವಿಚಾರಗಳಿಗೆ ಸಂಗತಿ ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡೋದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸೋದಿಲ್ಲ, ಮೆಂಟಲಿ ಕೆಪಬಲ್ ಇರೋದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳಿಗೆ ಈಡೇರೋದಿಲ್ಲ, ಒಳ್ಳೆ ಇಮೇಜ್ ಬೆಳೆಯೋದಿಲ್ಲ, ಒಳ್ಳೆ ಬುದ್ಧಿವಂತಿಕೆ ಬೆಳೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕಡಿಮೆ ಇರುತ್ತೆ, ಮಾತಿನಲ್ಲಿ ವಜನತ್ವ ಇರುವುದಿಲ್ಲ, ಮಾತಿನಲ್ಲಿ ಧಾಟಿ ಇರುವುದಿಲ್ಲ, ಬೇಜವಾಬ್ದಾರಿಯಾಗಿ ನಡ್ಕೋತೀರಿ. ಒಂದನೇ ಭಾವ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನೀಚ ರಾಹು ನೀಚ ಕೇತು ಒಳ್ಳೆಯವನಲ್ಲ. ದಯವಿಟ್ಟು ನೀವು ಶಾಂತಿ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಹಾಗೂ ಕೆಂಪು ಬಣ್ಣದ ಯಾವುದೇ ಬಟ್ಟೆ ಆಗಲಿ, ಅದು ಇನ್ನರ್ ವೇರ್ ಆಗಲಿ ಇಲ್ಲ ಔಟರ್ ವೇರ್ ಆಗಲಿ, ಇನ್ನರ್ ವೇರ್ ಹಾಕ್ಲೇಬಾರ್ದು. ನೀವು ಇನ್ನರ್ ವೇರ್ ಕೆಂಪು ಬಣ್ಣದ ಯೂಸ್ ಮಾಡಲೇಬಾರ್ದು.
ಹೌದು, the most dangerous, a most horrible. ಹೌದು, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ಲದಕ್ಕಿಂತ ಬೇಜಾರದ ಸಂಗತಿ ಅಂದರೆ, ಒಂದನೇ ಮನೆಯಲ್ಲಿ ರಾಹು, ನಾಲ್ಕನೇ ಮನೆಯಲ್ಲಿ ಶನಿ, ಏಳನೇ ಮನೆಯಲ್ಲಿ ನೋಡಿ ಕೇತು, ಹತ್ತನೇ ಮನೆಯಲ್ಲಿ ಯಾರಿಲ್ಲ. ಇದು ಕಾಳಸರ್ಪ ದೋಷ ನಿಮಗಿರೋದು, ಮೋಸ್ಟ್ ಡೇಂಜರಸ್ ದೋಷ. ಹೌದು, ಮೋಸ್ಟ್ ಡೇಂಜರಸ್. ವಿಪರೀತ ಕಷ್ಟಗಳು ಬರ್ತವೆ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಡುಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಯಲ್ಲಿ ಜೀವಕ್ಕಪಾಯ, ರೋಗದಿಂದ ಜೀವಕ್ಕಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕಪಾಯ, ಅತ್ತೆ ಮನೆ ಅಂದರೆ ಗಂಡನ ತಾಯಿ ಹಾಗೂ ತಂದೆ ಅವರ ಜೊತೆಗೆ ಸರಿಯಾದ ಸಂಬಂಧ ಉಳಿಯೋದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಅವ್ರ ಜೊತೆಗೆ ಸಂಬಂಧ ಸರಿಯಾಗಿ ಉಳಿಯೋದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ನಾಗ ಪ್ರತಿಷ್ಠಾಪನೆ ಮಾಡಲೇಬೇಕು ನಾವು. ಹೌದು, ಇಲ್ಲ ಅಂದರೆ ಬಹಳ ಕಷ್ಟಕ್ಕೆ ಬೀಳ್ತೀರಿ. ಕುಜಶಾಂತಿ ಮಾಡ್ಕೊಳ್ಳೇಬೇಕು. ಕುಜಶಾಂತಿಗೆ ಒಂದು ಮಂತ್ರ ಹೇಳ್ತೀನಿ, ಮಾಡ್ಕೊಂಬಿಡಿ. ದಿನಾನು ಬೆಳಗ್ಗೆ ಎದ್ದು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೇಳ್ಬಿಡಿ. ಇಲ್ಲ ಅಂದ್ರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ ನೀವು. ಓಂ ಅಂಗಾರಕಾಯ ವಿದ್ಮಹಿ ವಿದ್ಮಹೆ, ಓಂ ಅಂಗಾರಕಾಯ ವಿದ್ಮಹೆ ಶಕ್ತಿಹಸ್ತಾಯ ಧೀಮಹಿ, ಓ ಶಕ್ತಿ ಹಸ್ತಾಯ ಧೀಮಹಿ ತನ್ನೋ ಕುಜ ಪ್ರಚೋದಯಾತ್. ಓಂ ಅಂಗಾರಕಾಯ ವಿದ್ಮಹಿ ಅಂಗಾರಕಾಯ ವಿದ್ಮಹೆ ಶಕ್ತಿ ಹಸ್ತಾಯ ಧೀಮಹಿ ತನ್ನೋ ಕುಜ ಪ್ರಚೋದಯಾತ್. ಈ ಮಂತ್ರವನ್ನ ತಾವು ದಿನನೂ ಹೇಳಿಕೊಳ್ಳಬೇಕು. ಕೆಂಪು ಬಣ್ಣದ ವಸ್ತುಗಳಾಗಲಿ, ಬಟ್ಟೆಯಾಗಲಿ, ಯಾವುದೇ ರೀತಿ ಕೆಂಪು ಬಣ್ಣದ ಕಲರ್ ಆಗಲಿ ತಾವು ಯೂಸ್ ಮಾಡಬಾರದು ಅಂತ ಶಾಸ್ತ್ರ ಹೇಳ್ತಾ ಇದೆ. ನೋಡಿ, ಇವನು ಒಂಬತ್ತನೇ ಭಾವದ ಸ್ವಾಮಿ. ಯಾರು? ಸಾರಿ, ಇದು ಇವನು ಒಂಬತ್ತನೇ ಭಾವದ ಸ್ವಾಮಿ. ಇವನು ಮೂರು ಮತ್ತು ನಾಲ್ಕನೇ ಭಾವದ ಸ್ವಾಮಿ. ಸ್ವಂತ ಮನೆಯಲ್ಲಿದ್ದಾನೆ. That is ಭಾರಿ ಇಂಪಾರ್ಟೆಂಟ್ ಇದು. ನೋಡಿ, ಇಲ್ಲೇ ಏನಾಗುತ್ತೆ ಅಂದರೆ, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ. ಬಹಳ ಧೈರ್ಯಶಾಲಿ ನೀವು. ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಯಾವುದಕ್ಕೂ ಹೆದರೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಎತ್ತಿದ ಕೈ, ಕಲೆಯಲ್ಲಿ ಆಸಕ್ತಿ ತೋರಿಸ್ತೀರಿ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಅದೇ ರೀತಿ ನಾಲ್ಕನೇ ಭಾವದ ತಾಯಿ ಜೊತೆಗೆ ವಿಪರೀತ ವ್ಯಾಮೋಹ ಇರುತ್ತೆ, ಪ್ರೇಮ ಇರುತ್ತೆ, ಸಂಬಂಧ ಬಹಳ ಚೆನ್ನಾಗಿರುತ್ತೆ. ನೀವು ಹುಟ್ಟಿದ ಮೇಲೆ ತಾಯಿಗೆ ಲಕ್ ಚೇಂಜ್ ಆಗುತ್ತೆ. ಹೌದು, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಮನ್ ಆಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ. ಕೋರ್ಟು ಕಚೇರಿ ಅಂತ ಬಂದರೆ ಯಾವುದಕ್ಕೂ ಹಿಂದೆ ಮುಂದೆ ನೋಡೋಲ್ಲ. ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ಕೋತೀರಿ, ಮೂವೇಬಲ್ ಅಂಡ್ ಡಿಮೂವೇಬಲ್ ಪ್ರಾಪರ್ಟಿಯನ್ನು ಗಳಿಸ್ತೀರಿ. ಇದು ನಾಲ್ಕನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನ ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯನ್ನು ತಂದುಕೊಡ್ತೀರಿ. ನೋಡಿ ಇಲ್ಲಿ ಇಲ್ಲೇ ಸಸಾಮಹಾಪುರುಷ ರಾಜಯೋಗ ಆಗಿದೆ, ದೊಡ್ಡ ರಾಜಯೋಗ ರೀ ಇದು. ಅದೇ ರೀತಿ ವಿಷಯೋಗನೂ ಆಗಿದೆ. ಇಲ್ಲಿ ಮುಜುಗರ ಏನಂದ್ರೆ, ಪ್ರತಿ ಎರಡು ವರ್ಷ ಇಲ್ಲ ಮೂರು ವರ್ಷಕ್ಕೊಮ್ಮೆ ನೀವು ಮೃತ್ಯುಂಜಯ ಹೋಮ ಮಾಡ್ಕೊಳ್ಳಿಲ್ಲ ಅಂದ್ರೆ ಮನಸ್ಸು ಮತ್ತು ದೇಹದಲ್ಲಿ ವಿಷ ತುಂಬಿಕೊಳ್ಳುತ್ತೆ. ಸುಧಾ ಅವರೇ, ಮನಸ್ಸಿನಲ್ಲಿ ಇಲ್ಲ ಅಂದ್ರೆ ದೇಹದಲ್ಲಿ ವಿಷ ತುಂಬಿಕೊಳ್ಳುತ್ತೆ. ಒಂದು ಒಂದು ತಾಮ್ರದ ಬಳ್ಳಿ ಇದು ತಗೊಳ್ಳಿ, ಒಂದು ತಾಮ್ರ ತಾಮ್ರದ ಬಟ್ಲ ತಗೊಳ್ಳಿ, ಅದರಲ್ಲಿ ಚಿಕ್ಕ ಒಂದು ಈಶ್ವರ ಲಿಂಗು ಇಡಿ, ಅದ್ರ ತುಂಬಾ ನೀರು ಹಾಕಿ ಹಾಕ್ಬಿಟ್ಟು ಓಂ ಸೋಮ ಸೋಮಾಯ ನಮಃ, ಓಂ ಸೋಮ ಸೋಮಾಯನ ಹೇಳಿ ಮರುದಿನ ಬೆಳಗ್ಗೆದ್ದ ಆ ನೀರನ್ನು ಸೇವಿಸಿ. ಅದು ಒಂಥರ ಮೃತ್ಯುಂಜಯ ಹೋಮ ಮಾಡ್ದಂಗೆನೆ ನಿಮ್ಮ ಆರೋಗ್ಯದಲ್ಲಿ ಏರಿಕೆ ಬರುತ್ತೆ. ದಯವಿಟ್ಟು ಆ ಕೆಲಸ ಮಾಡ್ಕೊಳ್ಳಿ. ವಿಷಯೋಗ ಇಲ್ಲ ಅಂದ್ರೆ ಮೂರು ವರ್ಷಕ್ಕೊಮ್ಮೆ ಇಲ್ಲ ಎರಡು ವರ್ಷಕ್ಕೊಮ್ಮೆ ಮೃತ್ಯುಂಜಯ ಹೋಮ ಮಾಡಿಸ್ಲೇಬೇಕು, ಇಲ್ಲಾಂದ್ರೆ ಅನಾರೋಗ್ಯಕ್ಕೀಡಾಗ್ತೀರಿ. ಅದು ಮೆಂಟಲಿ ಇರ್ಬೋದು, ಫಿಸಿಕಲಿ ಇರ್ಬೋದು. ವಿಷಯೋಗದ ಬಗ್ಗೆ ಹೇಳ್ತಾ ಇದ್ದೆ ನಾನು.
ಇಲ್ಲಿ ದೋಷನೂ ಆಗಿದೆ, ಪ್ಲಸ್ ಯೋಗನೂ ಆಗಿದೆ. ಪಂಚಮಹಾಪುರುಷ ರಾಜಯೋಗ ವಿಪರೀತ ದೊಡ್ಡ ರಾಜಯೋಗ. ಹೌದು, ಪಂಚಮಹಾಪುರುಷ ರಾಜಯೋಗ ವಿಪರೀತ ದೊಡ್ಡ ರಾಜಯೋಗ. ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಗುರುನಿಂದ ಹಂಸ, ಶನಿಯಿಂದ ಸಸಾ ಮಹಾಪುರುಷ ರಾಜಯೋಗ. ಬಹಳ ನಿಯತ್ನವ್ರು ಇರ್ತಾರೆ ಅವರು, ಬಹಳ ಸಿನ್ಸಿಯರ್ ಇರ್ತಾರೆ. ಅವರ ದೃಷ್ಟಿ, ಅವರ ಏಕ ಏಕಾಗ್ರತೆ ಹೆಚ್ಚಾಗಿರುತ್ತೆ. ಅವರು ಅವ್ರು ಏನೇ ಮಾಡಿದ್ರು ಬಹಳ ಏಕಾಗ್ರತೆಯಿಂದ ಮಾಡ್ತಾರೆ, ಬಹಳ ಸ್ಟ್ರೇಟ್ ಫಾರ್ವರ್ಡ್ ಇರ್ತಾರೆ. ನೋ ಫಿಲ್ಟರ್ ಅವ್ರಿಗೆ. ಅವ್ರು ಏನಾದರೂ ಬೈಬೇಕು ಅಂದರೆ ಬೈದಾಕ್ಬಿಡ್ತಾರೆ. ಹಾ, ಸಸಾ ಮಹಾಪುರುಷ ರಾಜಯೋಗದವ್ರು ಇರೋದೇ ಹಾಗೆ. ಯಾರಿಗೆ ಶನಿ ಚಲೋ ಇರ್ತಾರೋ ಅವ್ರು ಯಾವತ್ತಿದ್ದು ನೇರ ನುಡಿಯೋರಾಗಿರ್ತಾರೆ. ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಪಂಚಮಹಾಪುರುಷ ರಾಜಯೋಗ ರಾಹು ಆಗಲಿ, ಕೇತು ಆಗಲಿ, ಸೂರ್ಯ ಆಗಲಿ, ಚಂದ್ರನಿಂದ ಆಗೋದಿಲ್ಲ. ಬರೀ ಐದೇ ಐದು ಗ್ರಹಗಳಿಂದ ಆಗೋದು. ಬುಧ, ಶುಕ್ರ, ಕುಜ, ಗುರು, ಶನಿ. ಹೌದು, ದಯವಿಟ್ಟು ಏಳು ಕ್ಯಾರೆಟ್ ನೀಲ ಹಾಕೊಳ್ಳಿ. ನನ್ನ ಹತ್ರ ಸಿಗುತ್ತೆ. ಒಂಬತ್ತು ದಿನ ಪೂಜೆ ಮಾಡಿಕೊಡ್ತೇನೆ ನಾನು. ನೀಲ ಹಾಕೊಳ್ಳಿ, ಬಹಳ ಒಳ್ಳೇದಾಗುತ್ತೆ ನಿಮಗೆ. ನನ್ನ ಹತ್ರ ಸಿಗುತ್ತೆ. ಒಂಬತ್ತು ದಿನ ಜಪ ಹೋಮ ಮಾಡಿ ಕೊಡ್ತೇನೆ. ಹೌದು, ಹಾ ಬನ್ನಿ. ವಿರೋಧಿಗಳು ಇವರಿಬ್ರು. ಇಲ್ಲೇ ಶುಕ್ರ ತಟಸ್ಥನಾದರೆ ಬುಧ ನೀಚಭಂಗ ರಾಜಯೋಗ ಜನರೇಟ್ ಮಾಡಿದ್ದಾರೆ. ಬಹಳ ದೊಡ್ಡ ಯೋಗ ರೀ ಇದು. ನೀಚಭಂಗ ರಾಜಯೋಗ ಬಹಳ ದೊಡ್ಡ ರಾಜಯೋಗ, ಅಂತಿಂತ ರಾಜಯೋಗ ಅಲ್ಲ ಇದು ಸುಧಾ ಅವರೇ, ಬಹಳ ದೊಡ್ಡ ರಾಜಯೋಗ. ಡಾಕ್ಟರ್ ರಾಜ್ಕುಮಾರ್ ನೀಚಭಂಗ ರಾಜಯೋಗ, ಯಶ್ ನೀಚಭಂಗ ರಾಜಯೋಗ, ರಜನಿಕಾಂತ್ ನೀಚಭಂಗ ರಾಜಯೋಗ, ಒಬಾಮಾ ನೀಚಭಂಗ ರಾಜಯೋಗ, ಡೊನಾಲ್ಡ್ ಟ್ರಂಪ್ ನೀಚಭಂಗ ರಾಜಯೋಗ, ಮೋದಿಜಿ ನೀಚಭಂಗ ರಾಜಯೋಗ, ಅಮಿತಾಬ್ ಬಚ್ಚನ್ ನೀಚಭಂಗ ರಾಜಯೋಗ, ಸಚಿನ್ ತೆಂಡೂಲ್ಕರ್ ನೀಚಭಂಗ ರಾಜಯೋಗ. ಅಷ್ಟು ದೊಡ್ಡದು ಈ ನೀಚಭಂಗ ರಾಜಯೋಗ. ವಿಪರೀತ ಹೆಸರು, ವಿಪರೀತ ಪ್ರಾಪರ್ಟಿ, ವಿಪರೀತ ಫೈನಾನ್ಸು, ವಿಪರೀತ ಸಂಪತ್ತು, ವಿಪರೀತ ಯಶಸ್ಸು, ವಿಪರೀತ ಕೀರ್ತಿಯನ್ನು ಕೊಡುವಂಥ ಯೋಗವೇ ನೀಚಭಂಗ ರಾಜಯೋಗ. ಹೌದು, ಯಾರ ಜಾತಕದಲ್ಲಿ ನೀಚ ಭಂಗ ರಾಜಯೋಗ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಕೊಡ್ತಾನೆ. ಪ್ಲಸ್ ಅದು ಅಲ್ಲದೆ ಐದನೇ ಭಾವದ ಫಲವನ್ನು ಕೊಡ್ತಾನೆ. ಒಳ್ಳೆ ಎಜುಕೇಷನ್ನು, ಒಳ್ಳೆ ದಾಂಪತ್ಯ, ಒಳ್ಳೆ ಸೆಕ್ಷುವಲ್ ಲೈಫು, ಒಳ್ಳೆ ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಬಹಳ ಪಾಪ್ಯುಲಾರಿಟಿ ಇರುತ್ತೆ. ಪ್ರೀತಿ ಪ್ರೇಮದಲ್ಲಿ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಹೆಂಡತಿ, ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲದ ಪ್ರೀತಿಯನ್ನು ಪಡ್ಕೋತೀರಿ. ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಸಾಧಿಸ್ತೀರಿ. ಸುಖಶಾಂತಿಯಿಂದ ನಡೀತೀರಿ. ಕಷ್ಟಗಳನ್ನು ಹೊರದೋಡಿಸ್ತೀರಿ. ಸಾಧನೆಗೆ ದಾರಿ ಮಾಡ್ಕೋತೀರಿ. ಒಳ್ಳೆ ಪಾಪ್ಯುಲಾರಿಟಿ ಗಳಿಸ್ಕೋತೀರಿ. ಒಳ್ಳೆ ಸುಸಂಸ್ಕೃತ ಪಬ್ಲಿಕ್ ಲೈಫನ್ನು ಜೀವನ ಮಾಡ್ತೀರಿ. ಇದು ಐದನೇ ಭಾವದ ಫಲ. ನೀಚಭಂಗ ರಾಜಯೋಗ ಅತಿ ದೊಡ್ಡ ರಾಜಯೋಗ ರೀ, ಅತಿ ದೊಡ್ಡ ರಾಜಯೋಗ. ಯಾರ ಜಾತಕದಲ್ಲಿ ನೀಚಭಂಗ ರಾಜಯೋಗ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ ಅಂತ ಹೇಳಿ ಬೃಹತ್ ಜಾತಕ ಮಹರ್ಷಿ ಮೀರಾರ ವರಹ ಮೀರಾರ ಭಟ್ರು, ಮಹರ್ಷಿ ಜಮನಿಯವರು, ಮಹರ್ಷಿ ಗರ್ಗ ಅವರು, ಮಹರ್ಷಿ ಪರಾಶ್ ಅವರು ಎಲ್ಲರೂ ನೀಚಭಂಗ ರಾಜಯೋಗದ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಹೌದು, ಇವರೆಲ್ಲರೂ ಕೊಟ್ಟಿದ್ದಾರೆ. ಏಳನೇ ಮನೆ ಕೇತು, ಉಚ್ಚ ಶುಕ್ರ. ಸರ್ಕಾರಿ ನೌಕರಿ ಮಾಡ್ತಿರ್ತೀರಿ, ಇಲ್ಲ ಸಬ್ ಕಾಂಟ್ರಾಕ್ಟರ್ ನೌಕರಿ ಮಾಡ್ತಿರ್ತೀರಿ, ಯಾವುದೇ ಒಂದು ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸದಲ್ಲಿ ನೀವು ನೌಕರಿ ಮಾಡ್ತಾ ಇರ್ತೀರಿ. ಇದರಲ್ಲಿ ಆಶ್ಚರ್ಯ ಪಡುವಂಗೇನಿಲ್ಲ. ಹೌದು, ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ಹೆಂಡತಿ ಗುಣಗಳು ಬಹಳ ನೋಡಿ, ದಾಂಪತ್ಯದ ಆಯುಷ್ಯ ಏಳನೇ ಮನೆ, ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಸರಿ ಹೊಂದೋದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ. ದಿನನಿತ್ಯ ಬರೋ ದುಡ್ಡಿಗೆ ಏರಾಪೇರಿ ಆಗುತ್ತೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಯಾವುದೂ ನಡೆಯೋದಿಲ್ಲ. ಸೆಕ್ಷುವಲ್ ಲೈಫ್ ಬಹಳ ಡೇಂಜರಸ್ ಆಗಿರುತ್ತೆ. ದಿನನಿತ್ಯದ ನಡವಳಿಕೆ ಅಂದರೆ ಬರುವಂಥ ದುಡ್ಡು ಅಥವಾ ಜೀವನ ಒಂದೇ ಲೆವೆಲಲ್ಲಿ ಸಾಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೆ ನೂರು ಲಾಸ್ ಆಗ್ತೀರಾ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಜೀವನ ಹಂಡ್ರೆಡ್ ಪರ್ಸೆಂಟ್ ಹಾಳು ಮಾಡ್ಕೋತೀರಾ. ಜೀವನ ನಷ್ಟದಲ್ಲಿ ನಡೆಯುತ್ತೆ. ಇದು ಕೇತು ಕೊಡುವಂಥ ಕೆಟ್ಟ ಫಲ. ನೋಡಿ, ಒಂಬತ್ತನೇ ಮನೆಯಲ್ಲಿ ಕುಜ ಇರಬಾರ್ದು ರೀ. ಗುರುವಿನ ಆಶೀರ್ವಾದ ಹೇಳ್ಕೊಳ್ಳೋದು ಸಿಗುವುದಿಲ್ಲ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತರಾಗಿರೋದಿಲ್ಲ. ಬಟ್ ಚಂದ್ರ ಒಂಬತ್ತನೇ ಮನೆ ಸ್ವಾಮಿ ಇದ್ರಿಂದ ಅದು ಬರುತ್ತೆ. ಬಟ್ ಕುಜಶಾಂತಿ ಮಾಡ್ಕೊಳ್ಳಿ. ಲಗ್ನೇಶ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ ನೋಡಿ.
ಇವನು ಎರಡು ಮತ್ತು ಐದನೇ ಭಾವದ ಸ್ವಾಮಿ. ಆಲ್ರೆಡಿ ನಾನು ನಿಮ್ಗೆ ಐದನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೇನೆ. ಆಲ್ರೆಡಿ ಬುಧ ಕೊಟ್ಟ ಅಲ್ಲಿ ವಿರೋಧಿ ಆದರೂ ಅವನು ನೀಚ ಭಂಗ ಆಗಿರೋದ್ರಿಂದ ನಿಮ್ಗೆ ಒಳ್ಳೆ ಫಲನೇ ಕೊಟ್ಟ. ನೋಡಿ, ಇಲ್ಲಿ ಏನಾಗುತ್ತೆ ಅಂದರೆ ವ್ಯವಹಾರಗಳು ಬಹಳ ಚೆನ್ನಾಗಿ ನಡೀತವೆ. ಬಿಹೇವಿಯರಲ್ಲಿ ಯಾವುದೇ ವ್ಯತ್ಯಾಸ ಕಾಣೋದಿಲ್ಲ. ಒಳ್ಳೆ ಹ್ಯಾಬಿಟ್ಸನ್ನು ಕಲಿತಿರ್ತೀರಿ. ನಡವಳಿಕೆ ಬಹಳ ಚೆನ್ನಾಗಿರುತ್ತೆ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ. ಹೊಂದಾಣಿಕೆ ಬದುಕು ಬಹಳ ಚೆನ್ನಾಗಿ ತೊಗೊಂಡು ಹೋಗ್ತೀರಿ. ಹಣವನ್ನು ಸೇವೆ ಮಾಡ್ತೀರಿ. ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತೊಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಸ್ಟೂಡಿಯಸ್ ಆಗಿರ್ತೀರಿ. ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಮಾತಿನಲ್ಲಿ ಪ್ರಜ್ಞಾವಂತಿಕೆ ಇರುತ್ತೆ. ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಐದನೇ ಭಾವದ ಫಲ, ಐದನೇ ಭಾವದ ಸ್ವಾಮಿ ಹನ್ನೊಂದನೇ ಮನೆಯಲ್ಲಿ ಬಂದಿದ್ದಕ್ಕೆ ಇದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ದಾಂಪತ್ಯ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ. ಹೌದು, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನ ಸಾಗಿಸ್ತಾರೆ ಅಂತಂದು ಯೋಗ ಚಂದ್ರಿಕೆಯಲ್ಲಿ ಸಂಪೂರ್ಣ ವಿವರಣೆಯನ್ನು ಕೊಟ್ಟಿದ್ದಾರೆ. ನೋಡಿ, ಗುರು ಸೀದಾ ನಿಮ್ಮ ಮೂರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಐದನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಏಳನೇ ಭಾವ ನೋಡ್ತಾನೆ. ನಿಮ್ಗೆ ಇನ್ನೊಂದು ದಾಂಪತ್ಯ ಕಾದಿದೆ ಸುಧಾ ಅವರೇ. ಹೌದು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಇನ್ನೊಂದು ಅರ್ಕವಾಗಿ ಮದುವೆ ಆಗಿ, ಯಾಕಂದರೆ ನೀವು ಒಂಬತ್ತನೇ ಮನೆಯಲ್ಲಿ ಕುಜ ನೀಚ ಇದ್ದಾನೆ. ದಯವಿಟ್ಟು ಒಂದನೇ ಮದುವೆನೂ ಹೊಂದಾಣಿಕೆ ಆಗೋದಿಲ್ಲ, ಎರಡನೇ ಮದುವೆನೂ ಹೊಂದಾಣಿಕೆ ಆಗೋದಿಲ್ಲ, ಮೂರನೇ ಮದುವೆ ಹೊಂದಾಣಿಕೆ ಆಗುತ್ತೆ ಅಂತ ಶಾಸ್ತ್ರ ಹೇಳ್ತಾ ಇದೆ. ಇರೋದನ್ನು ನಾನು ಹೇಳಬೇಕು, ಬೇರೆ ಹೇಳಿದ್ರೆ ನಡೆಯೋದಿಲ್ಲ. ನೋಡಿ, ಸೀದಾ ಸೂರ್ಯನ, ಅದಾದ್ಮೇಲೆ ನಿಮ್ಮ ಹತ್ತನೇ ಭಾವನ, ಅದಾದ್ಮೇಲೆ ರಾಹುನ ಆಗುತ್ತೆ ನಿಮ್ಮದು. ಎರಡನೇ ಸಲ ಅರ್ಕಯೋಗ ಆಗಿ ಮೋ ಆಗಿ ನೀವು ಮಾಡ್ಕೊಳ್ಳಿ. ನಾಲ್ಕರಲ್ಲಿ ಒಳ್ಳೆಯ ನೆಮ್ಮದಿ, ಆರರಲ್ಲಿ ಶತ್ರುನಾಶ, ಹತ್ತರಲ್ಲಿ ಕೆಲಸ, ಒಂದರಲ್ಲಿ ರಾಹುನಿಂದ ಆಗುವ ಕೆಟ್ಟ ಫಲಗಳು ನಿವಾರಣೆ. Kuja is most dangerous, I am telling you. ಸೀದಾ ನಿಮ್ಮ ಹನ್ನೆರಡನೇ ಭಾವ ನೋಡ್ತಾನೆ, ಅನಾರೋಗ್ಯಕ್ಕೆ ಈಡು ಮಾಡ್ತಾನೆ. ಮೂರನೇ ಭಾವ ನೋಡಿ ನಾಲ್ಕನೇ ಭಾವ ನೋಡ್ತಾನೆ, ಮನೆ ಸೆಟ್ಲ್ ಆಗಿಬಿಡಲ್ಲ, ಬಂಡ ಧೈರ್ಯ ಕೊಡೋದಿಲ್ಲ. ಒಂಬತ್ತರಲ್ಲಿ ಫ್ಯೂಚರ್ ಹಾಳು ಮಾಡ್ತಾನೆ, ಹನ್ನೆರಡರಲ್ಲಿ ಅನಾರೋಗ್ಯಕ್ಕೆ ಈಡು ಮಾಡ್ತಾನೆ. ನಾನು ಇಷ್ಟೇ ಹೇಳೋದು ನಿಮಗೆ, ಶುಕ್ಲ ಯೋಗದಲ್ಲಿ ಹುಟ್ಟಿದ್ದೀರಾ, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ.
ಪ್ಲಸ್ ಕುಜಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಏಳು ಕ್ಯಾರೆಟ್ ನೀಲವನ್ನು ಧರಿಸ್ಕೊಳ್ಳಿ. ಇದಿಷ್ಟೇ ಬೇಕಾಗಿರೋದು. ಬೇರೆ ಯಾವ ಗ್ರಹಗಳ ಶಾಂತಿನೂ ಮಾಡಿಸ್ಬೇಡಿ. ಸೂರ್ಯ ಆರನೇ ಮನೆಯಲ್ಲಿದ್ದರೂ ಓಕೆ, ಉಚ್ಚ ಸ್ಥಾನದಲ್ಲಿ ಕೆಲಸ ಕೊಟ್ಟೇ ಕೊಡ್ತಾನೆ. ಸರ್ಕಾರಿ ನೌಕರಿ ಮಾಡ್ತೀರೋ ಏನೋ ಗೊತ್ತಿಲ್ಲ ನನಗೆ, ಮೋಸ್ಟ್ ಪ್ರಾಬ್ಲಿ ಮಾಡ್ತೀರಾ, ಇದು ಗ್ಯಾರಂಟಿ ಇದೆ ನನಗೆ. ಸರ್ಕಾರಿ ಆಫೀಸ್ನಲ್ಲೇ ಕೆಲಸ ಮಾಡ್ತೀರಾ ನೀವು. ನಾನು ಹೆಂಗೆ ಬೇಕೋ ಹೇಳುವಲ್ಲ ನಾನು. ಬನ್ನಿ, ಹಾಗಾದರೆ ನವಮಾಂಶ ಏನು ಹೇಳುತ್ತೆ ನೋಡೋಣ ಬನ್ನಿ. ಒಂದನೇ ಭಾವದ ಸ್ವಾಮಿ ಯಾರು? ಗುರು ಮೂರರಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಒಂಬತ್ತರಲ್ಲಿ ನೀಚ ಆಗಿದ್ದಾನೆ. ಏಳನೇ ಭಾವದ ಸ್ವಾಮಿ ಬುಧ ಸ್ವಂತ ಮನೆಯಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ನೀಚ ಐದನೇ ಮನೆಯಲ್ಲಾಗಿದ್ದಾನೆ. ಇಲ್ಲ ರೀ, ದಯವಿಟ್ಟು ಒಂದು ಮದುವೆ ಮದುವೆ ಎರಡನೇ ಮದುವೆ ಯೋಗ ಇದೆ, ಬಟ್ ಎರಡನೇ ಮದುವೆನೂ ನಿಲ್ಲಲ್ಲ ನಿಮ್ಮದು, ಮೂರನೇ ಮದುವೆ ನಿಲ್ಲುತ್ತೆ. ಅದಕ್ಕೋಸ್ಕರ ನೀವು ಒಂದು ಮದುವೆ ಆಗಿದ್ದೇ ಕರೆ ಆದರೆ ಒಂದು ಅರ್ಕ ವಿವಾಹವಾಗಿ ಅರ್ಕ ವಿವಾಹವಾಗಿ ನೀವು ಇನ್ನೊಂದು ಮದುವೆ ಕೈ ಕಾಲಿಡಿ, ಅಲ್ಲಿವರೆಗೂ ಬೇಡ. ಸುಮ್ಮನೆ ಅನ್ನೆಸೆಸರಿ ರಿಸ್ಕ್ ತಗೋಬೇಡಿ. ಲಗ್ನದಲ್ಲಿ ಸೂರ್ಯ ಸರ್ಕಾರಿ ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸದಲ್ಲಿ ಇದ್ದೀರಾ ಅಂತ ಶಾಸ್ತ್ರ ಹೇಳ್ತಾ ಇದೆ ನೋಡಿ. ಹೌದು, ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸದಲ್ಲಿ ನೀವು ಇದ್ದೀರಾ ಅಂತ ಹೇಳುತ್ತೆ ಶಾಸ್ತ್ರ. ಅದು ನೀವು ಹೇಳ್ಬೇಕೀಗ ನನಗೆ ಬೆಳಗ್ಗೆ ಫೋನ್ ಮಾಡಿ. ಗುರು ದಶೆಯಲ್ಲಿ ಇದ್ದೀರಾ ಈಗ, ನೋ ಪ್ರಾಬ್ಲಮ್, ಒಳ್ಳೆ ಟೈಮು. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಒಂದನೇದು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಫಸ್ಟ್ ಮಾಡ್ಕೋಬೇಕಾಗಿದ್ದು. ಆಮೇಲೆ ಕುಜ ಶಾಂತಿ ಮಾಡ್ಕೊಳ್ಳಿ, ಆಮೇಲೆ ಅರ್ಕ ವಿವಾಹ ಮಾಡ್ಕೊಳ್ಳಿ. ಅದಾದಮೇಲೆ ಏನಿದೆಯಲ್ಲ, ಅರ್ಕ ವಿವಾಹ ಆದಮೇಲೆ ಏಳು ಕ್ಯಾರೆಟ್ ನೀಲ ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ ಬೆಳಗ್ಗೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.